ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಲೋಕಕದನದ ಸೇನಾನಿಗಳು ಅಖಾಡಕ್ಕಿಳಿದು ಗೆಲುವಿಗಾಗಿ ರಣಕಹಳೆ ಮೊಳಗಿಸುತ್ತಿದ್ದಾರೆ. ಅವರೆಲ್ಲರದ್ದು ಒಂದೇ ಧ್ಯೇಯ, ಒಂದೇ ಗುರಿ, ಅದುವೇ ಚುನಾವಣಾ ಗೆಲುವು. ಈ ಗೆಲುವಿಗಾಗಿ ಮಾಡದ ತಂತ್ರವಿಲ್ಲ, ಹಾಕದ ಪಟ್ಟುಗಳಿಲ್ಲ. ಕಾಂಗ್ರೆಸ್, ಬಿಜೆಪಿ ಪಾಳೆಯದ ನಾಯಕರು ಅಬ್ಬರದ ಕ್ಯಾಂಪೇನ್ನಲ್ಲಿ ತೊಡಗಿದ್ರೆ, ಇತ್ತ ಪುಟ್ಟ ಬಾಲಕಿಯೊಬ್ಬಳು ಮತದಾನ ಜಾಗೃತಿಯ ಸಂಕಲ್ಪ ತೊಟ್ಟಿದ್ದಾಳೆ. ಹೌದು, ಈಕೆಯ ಹೆಸರು ಸನ್ನಿಧಿ ಕಶೆಕೋಡಿ. ಮಾಣಿ ಪೆರಾಜೆಯ ಬಾಲವಿಕಾಸ ಆಂಗ್ಲ ಮಾಧ್ಯಮ ಶಾಲೆಯ 4ನೇ ತರಗತಿ ವಿದ್ಯಾರ್ಥಿನಿ. ಓದಿನಲ್ಲಿ ಮುಂದಿರುವ ಸನ್ನಿಧಿ ಮತದಾನದ ಕುರಿತಾಗಿ ಜನರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಮಾದರಿಯಾಗಿದ್ದಾಳೆ. ಆರಂಭದಲ್ಲಿ ಮತದಾನದ ಜಾಗೃತಿಗೆ ಅವಕಾಶ ಮಾಡಿಕೊಡುವಂತೆ ರಾಜ್ಯ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾಧಿಕಾರಿಗೆ ಸನ್ನಿಧಿ ಪತ್ರ ಬರೆದಿದ್ದಳು. ಆಕೆಯ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಚುನಾವಣಾಧಿಕಾರಿ ಪ್ರಸ್ತಾವನೆಯನ್ನು ನಿಯಮಾನುಸಾರ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒಗೆ ಆದೇಶಿಸಿದ್ದರು. ಎಲೆಕ್ಷನ್ ಕಮಿಷನ್ ಹಾಗೂ ಜಿಲ್ಲಾಡಳಿತದಿಂದ ಗ್ರೀನ್ ಸಿಗ್ನಲ್ ಸಿಗ್ತಿದ್ದಂತೆ ಚಿಣ್ಣರ ತಂಡವೊಂದನ್ನು ಕಟ್ಟಿಕೊಂಡ ಸನ್ನಿಧಿ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭ ಮನೆ, ಅಂಗಡಿ, ಹೋಟೆಲ್, ಬಸ್ ನಿಲ್ದಾಣ ಸೇರಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಮತದಾನದ ಜಾಗೃತಿ ಮೂಡಿಸಿದ್ದಾಳೆ. ಈ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಜಾಗೃತಿ ಮೂಡಿಸುತ್ತಿದ್ದಾಳೆ. ತಂದೆ ಲೋಕೇಶ್ ಕಶೆಕೋಡಿ ನೆರವಿನಿಂದ ತಮ್ಮ ಹುಟ್ಟೂರು ಮಾತ್ರವಲ್ಲದೆ ನೆರೆಯ ಜಿಲ್ಲೆ, ರಾಜ್ಯಗಳಿಗೂ ತೆರಳಿ ಮತದಾನದ ಮಹತ್ವವನ್ನು ಸಾರಿ ಹೇಳುತ್ತಿದ್ದಾಳೆ. ಬುಧವಾರ ಮಡಿಕೇರಿಗೆ ಆಗಮಿಸಿದ ಸನ್ನಿಧಿ ಅಂಡ್ ಟೀಮ್ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ತಮ್ಮ ಹಾಡಿನ ಮೂಲಕ ಎಲ್ಲರೂ ತಪ್ಪದೆ ಮತದಾನ ಮಾಡಿ, ಅದು ಕಡ್ಡಾಯ ಎಂಬುದನ್ನು ಮನದಟ್ಟು ಮಾಡಿಸಿದ್ದಾಳೆ. ಸನ್ನಿಧಿಯೊಂದಿಗೆ 4ನೇ ತರಗತಿಯಲ್ಲಿ ಓದುತ್ತಿರುವ ಸ್ತುತಿ, ಆದ್ಯ, ಸಾರ್ವಿ ಸ್ಕಂದ ಮತ್ತು 9ನೇ ತರಗತಿ ವಿದ್ಯಾರ್ಥಿನಿ ಸಮೃದ್ಧಿ ಜೊತೆಯಾಗಿದ್ದಾರೆ.
ಕಡ್ಡಾಯ ಮತ ದೇಶಕ್ಕೆ ಹಿತ. ನಾನಿವತ್ತು ಬಂದದ್ದು ಮತದಾನ ಕೇಳಲಿಕ್ಕಲ್ಲ, ಆದರೆ ನನ್ನ ಉದ್ದೇಶ ನಾವೆಲ್ಲರೂ ತಪ್ಪದೆ ಮತದಾನ ಮಾಡಲೇಬೇಕು. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಕೈಯಲ್ಲಿದೆ. ದೇಶಕ್ಕೋಸ್ಕರ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು. ಒಟ್ಟಿನಲ್ಲಿ ನನ್ನ ಉದ್ದೇಶ 100% ಮತದಾನ ಆಗಬೇಕು ಎಂದು ನನ್ನ ಉದ್ದೇಶ. ಇದುವೇ ಬರುವ ಏಪ್ರಿಲ್ 26ರಂದು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು. ಎಲ್ಲ ಮತದಾರರು ಕಡ್ಡಾಯವಾಗಿ ಮತದಾನ ಮಾಡಬೇಕು. ಧನ್ಯವಾದಗಳು. ಕಡ್ಡಾಯ ಮತ ದೇಶಕ್ಕೆ ಹಿತ. ನಮ್ಮ ದೇಶದ ಮಂತ್ರಿಗಳನ್ನು ನಾವೇ ಹುಡುಕಬೇಕು. ಹಾಗೆ ನಮ್ಮ ದೇಶದ ಮಂತ್ರಿಯನ್ನು ಹುಡುಕಬೇಕಾದರೆ ನಾವು ಮತ ಹಾಕಬೇಕು. ನಾವು ಮತ ಹಾಕಿ ಎಲ್ಲರೂ ನಾಡ್ದು ಬರುವ 26ರಂದು ಮತ ಹಾಕಲೇಬೇಕು. ಕಡ್ಡಾಯ ಮತ ದೇಶಕ್ಕೆ ಹಿತ.
ಸನ್ನಿಧಿ ಇದುವರೆಗೆ ಸುಮಾರು 150ಕ್ಕೂ ಹೆಚ್ಚು ಮನೆ, ಅಂಗಡಿಗಳಿಗೆ ಭೇಟಿ ನೀಡಿ ಮತದಾನ ಮಾಡುವಂತೆ ಪ್ರೇರಣೆ ನೀಡಿದ್ದಾಳೆ. ಎಳೆ ವಯಸ್ಸಲ್ಲೇ ಪ್ರಬುದ್ಧತೆ ತೋರಿರುವ ಪುಟಾಣಿಯ ಕಾರ್ಯವನ್ನು ಮೆಚ್ಚಿ ಮಂಗಳೂರು ಜಿಲ್ಲಾಧಿಕಾರಿ ಸನ್ಮಾನಿಸಿದ್ದರು. ಸನ್ನಿಧಿಯ ಸಾಮಾಜಿಕ ಸೇವೆಗೆ ಬೆನ್ನೆಲುಬಾಗಿ ನಿಂತಿರುವ ಆಕೆಯ ತಂದೆ ಲೋಕೇಶ್ ಕಶೆಕೋಡಿ ಬಲಿಷ್ಠ ರಾಷ್ಟ್ರ ನಿರ್ಮಾಣವೇ ನಮ್ಮೆಲ್ಲರ ಗುರಿಯಾಗಬೇಕು ಎಂದಿದ್ದಾರೆ.
ನಾವು ಅರಿವು ಮೂಡಿಸಲಿಕ್ಕೆ ನಾವು ಸನ್ನಿಧಿ ಅವಳ ತಂದೆ ನಮ್ಮ ಲೋಕೇಶ್ ಕಶೆಕೋಡಿ ಅಂತ. ಅಂದರೆ ನಾವು ಕಳೆದ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡದಲ್ಲಿ ನಾವು ಸುಮಾರು 150 ಮನೆಗಳಲ್ಲಿ ಜಾಗೃತಿಯನ್ನು ಮೂಡಿಸಿದೆವು. ಇದರ ಸಲುವಾಗಿ ಇವರ ಸಾರ್ವಜನಿಕ ಕೂಡ ನಮ್ಮನ್ನು, ನನ್ನ ಮಗಳನ್ನು ಮೆಚ್ಚಿ ಇದು ಮಾಡಿದರು, ಸಾರ್ವಜನಿಕವಾಗಿ ಪ್ರಶಂಸಿದರು. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಕೂಡ ಅವರನ್ನು ಕಚೇರಿಗೆ ಕರೆಸಿ ಸನ್ಮಾನಿಸಿದರು. ಆದರೆ ಈ ಸಲ ನಾವು ನನ್ನ ಮಗಳ ಮುಖಾಂತರ ಕೇಂದ್ರ ಚುನಾವಣಾ ಆಯೋಗ ಮತ್ತು ರಾಜ್ಯ ಚುನಾವಣಾ ಆಯೋಗಕ್ಕೆ ನಾವು ಲೆಟ್ರ್ ಬರೆದಿದ್ದೆವು. ಅದಕ್ಕೆ ಲೆಟ್ರಿಗೆ ಸಕಾರಾತ್ಮಕವಾದ ಸ್ಪಂದನೆ ಕೂಡ ಅವರಿಗೆ ದೊರಕಿದೆ. ನಿಮ್ಮ ಇದು ಮಾಡುವಂಥ ವಿಚಾರ ಒಳ್ಳೆಯ ವಿಚಾರ, ಇದು ದೇಶಕ್ಕೆ ಬೇಕಾದಂಥ ವಿಚಾರ, ಜಾಗೃತಿ ಮೂಡಿಸುವಂಥದ್ದು ಒಳ್ಳೆಯ ವಿಚಾರ ಅಂತ ಹೇಳಿ ಈ ಸಲ ನಮ್ಮಿಂದ ನೀವು ಜಾಗೃತಿ ಮೂಡಿಸುವ ಕೆಲಸ ಕಾರ್ಯಕ್ಕೆ ನಾವು ಸಹಕಾರವನ್ನು ಕೊಡುತ್ತೇವೆ ಮತ್ತು ನಿಮ್ಮ ಉತ್ತಮವಾದ ಒಂದು ಪೂರಕವಾದ ವಾತಾವರಣ ಇದು ದೇಶಕ್ಕೆ ಬೇಕಾಗುವಂಥ ಜಾಗೃತಿಯನ್ನು ನಮಗೆ ಪ್ರಶಂಸಿದರು. ಆ ಸಲುವಾಗಿ ನಾವು ಈ ಸಲ ಕೇರಳಕ್ಕೆ ಮೊನ್ನೆ ಹೋಗಿ ಬಂದೆವು. ಅಲ್ಲಿ ಕೂಡ ನಮಗೆ ಸನ್ಮಾನ್ಯ ಜಿಲ್ಲಾಧಿಕಾರಿಯನ್ನು ಭೇಟಿಯಾಗಿ ಅಲ್ಲಿ ಸುತ್ತಮುತ್ತಲು ಸುಮಾರು 150 ಕಡೆಗಳಲ್ಲಿ ಶಾಪ್ ಇರ್ಬೋದು, ಆಟೋ ಸ್ಟ್ಯಾಂಡ್ ಎಲ್ಲ ಕಡೆಯಲ್ಲಿ ಹೋಗಿ ಜಾಗೃತಿಯನ್ನು ಮೂಡಿಸಿ ಕೇರಳ ಅಂದರೆ ಸ್ಥಳೀಯ ಭಾಷೆಯಲ್ಲಿ ನನ್ನ ಮಕ್ಕಳು ಮಲಯಾಳಮಲ್ಲಿ ಕಲಿತು ಅದಕ್ಕೆ ಬೇಕಾಗುವಂಥ ಜಾಗೃತಿಯನ್ನು ಅಲ್ಲಿ ಮಾಡಿದರು. ಊರಿನವರು ಕೂಡ ಅಲ್ಲಿನ ಜನರು ಕೂಡ ಒಳ್ಳೆಯ ಪ್ರಶಂಸೆಯನ್ನು ಮಾಡಿದರು, ನಮಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಹಾಗೆ ಈಗ ನಾವು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಮಾಡ್ತಿದ್ದೇವೆ. ಈಗ ನಾವು ಮಡಿಕೇರಿ ಭಾಗವನ್ನು ಇವತ್ತು ಬಂದಿದ್ದೇವೆ. ಮಡಿಕೇರಿಯ ಜನ ಕೂಡ ನಮಗೆ ಒಳ್ಳೆಯ ಪ್ರೀತಿಯನ್ನು ತೋರಿದ್ದಾರೆ. ಈ ಎಲ್ಲ ಜನರು ಒಳ್ಳೆಯ ಒಂದು ಸಕಾರಾತ್ಮಕವಾಗಿ ಮಾಡಿದ್ದಾರೆ. ಹಾಗೆ ಈಗಾಗಲೇ ನಾವು DC ಮತ್ತು AC ಅವರನ್ನು ಮೀಟ್ ಮಾಡಿದ್ದೇವೆ. ಅವರು ಕೂಡ ನಮಗೆ ಇದಕ್ಕೆ ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ. ಇಂಥ ಒಳ್ಳೆಯ ವಿಚಾರಕ್ಕೆ ನಾವು ಯಾವತ್ತೂ ಸಹಕಾರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಾವು ಈಗ ಬಸ್ ಸ್ಟ್ಯಾಂಡ್ನಲ್ಲಿ ನಾವು ಜನಗಳ ಮುಖಾಂತರ ನಾವು ಅಂದರೆ ಬಾಲ ವಿಕಾಸಿನ 5 ಮಂದಿ ಮಕ್ಕಳು ಈ ಇದಕ್ಕೆ ಬಂದಿದ್ದಾರೆ ಇವತ್ತು. ಅಂದರೆ ನಾವು ಇಷ್ಟರವರೆಗೆ ಇಬ್ಬರು ಹೋಗ್ತಿದ್ದರು. ಇವರ ಸ್ಥಳೀಯ ಫ್ರೆಂಡ್, ಅವಳ ಫ್ರೆಂಡ್ ಆದ 5 ಮಂದಿ ಸಾರ್ವಿ ಕಂದ, ಆದ್ಯ, ಶ್ರುತಿ ಮತ್ತು ಸಮೃದ್ಧಿ, ಸಾರ್ವಿ ಕಂದ ಇವರೆಲ್ಲ ಸೇರಿ ಒಟ್ಟಿಗೆ 5 ಮಕ್ಕಳು ಇವತ್ತು ನಮ್ಮ ಮಡಿಕೇರಿ ಭಾಗದಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ.
ಪಟಪಟ ಅಂತ ಮಾತನಾಡುವ ಚಿನಕುರುಳಿ ಪಟಾಕಿ ಸನ್ನಿಧಿ ಚಿತ್ತಾರದೊಂದಿಗೆ ತನ್ನ ಖುಷಿ ವ್ಯಕ್ತಪಡಿಸಿದ್ದಾಳೆ. ಪೋಷಕರು, ಶಿಕ್ಷಕರ ಸಹಕಾರದಿಂದ ಇಷ್ಟೆಲ್ಲ ಸಾಧ್ಯವಾಯಿತು ಎನ್ನುವ ಸನ್ನಿಧಿ ಏಪ್ರಿಲ್ 26ರಂದು ಪ್ರತಿಯೊಬ್ಬರೂ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಕರೆ ಕೊಟ್ಟಿದ್ದಾಳೆ.
ನನಗೆ ತುಂಬ ಖುಷಿ ಆಗ್ತದೆ.
ಫಸ್ಟ್ ಟೈಮ್ ನಾನು ಕಳೆದ ಒಂದು ವರ್ಷದಿಂದ ನಾನು ಈ ಮತದಾನ ಜಾಗೃತಿಯನ್ನು ಮಾಡ್ತಿದ್ದೇನೆ. ಫಸ್ಟಿಗೆ ನನಗೆ ಮತದಾನ ಅಂದರೆ ಎಂತಂದ್ರೆ ಗೊತ್ತಿರಲಿಲ್ಲ. ಈಗೀಗ ನನಗೆ ತುಂಬ ಖುಷಿಯಾಗಿದೆ. ಇವತ್ತು ನನ್ನ 5 ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಅವರ ಜೊತೆ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅದನ್ನು ಹೇಳ್ಬೇಕಂತಿಲ್ಲ, ಹೇಳಲಿಕ್ಕೆ ಆಗುದಿಲ್ಲ. ಈ ಸಾಂಗನ್ನು ನಾನು ಫಸ್ಟ್ ಕಲ್ತಿದ್ದೆ. ಅಂದರೆ ನನ್ನ ಅಪ್ಪ ಅಮ್ಮ ಯೂಟ್ಯೂಬ್ ಎಲ್ಲ ಸರ್ಚ್ ಮಾಡಿ ಎಲ್ಲ ಹೇಳಿದ್ರು. ಮತ್ತು ಈಗ ಮತದಾನದು ಒಂದು ಬೇರೆ ಟ್ಯೂನ್ ಅಲ್ಲಿ ಮಾಡುವಂತ ಒಂದು ಸ್ವಲ್ಪ ವೈರಲ್ ಆಗ್ಬೋದಂತ ನಾವೊಂದು ಅನಿಸಿಕೆಯನ್ನು ಮಾಡಿದ್ವಿ. ಮತ್ತು ಇವರಿಗೆ ಇವರೆಲ್ಲ ಹೇಳಿದ್ರು, ನಾನು ಬರ್ತೇನೆ ಈ ಸಲ ನಿನಗೆ ಜಾಗೃತಿ ಮಾಡಲು. ಹಾಗೆ ಇವರಿಗೆ ಸಹ ನಾನು ಹೇಳಿದೆ, ಈ ಸಾಂಗನ್ನು ಕಲಿಯುವ, ಮತ್ತು ನಾವು ನನ್ನ ಅಪ್ಪ ವಿಡಿಯೋ ಮಾಡ್ತಾರೆ, ನಾವೊಂದು ಹೇಳುವ ಎಲ್ಲರಿಗೂ, ಅಂದರೆ ಎಲ್ಲರಿಗೂ ಗೊತ್ತಾಗಬೇಕು. ಮಡಿಕೇರಿಗೆ ಮತ್ತು ದಕ್ಷಿಣ ಕನ್ನಡದಿಂದ ಮತ್ತು ಕೇರಳ, ಗೋವಾ ಇಲ್ಲಿಗೆಲ್ಲ ನಾವು ಹೇಳಿದ್ದೇವೆ ಈ ಹಾಡಿನ ಮೂಲಕ. ಹಾಗೆ ಇಲ್ಲ, ಲಾಸ್ಟ್ ಇಯರ್ ನಾನು ದಕ್ಷಿಣ ಕನ್ನಡದಲ್ಲಿ ಹೋಗ್ತಿದ್ದೆ. ನನ್ನ ಅಕ್ಕ ಮತ್ತು ನನ್ನ ಕಸಿನ್ ಸಿಸ್ಟರ್ಸ್ ಬರ್ತಿದ್ರು. ಹಾಗೆ ನಾನು 5-6 ಭಾಷೆ ಕಲ್ತಿದ್ದೆ. ಒಂದು ಕೊಂಕಣಿ, ಮಲಯಾಳಂ, ಇಂಗ್ಲೀಷ್, ಕನ್ನಡ, ಹಿಂದಿ, ತುಳು. ಟೀಚರ್ಸ್ ಎಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಸ್ಕೌಟ್ ಗೈಡ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ. ಅವರ ಬಗ್ಗೆ ಹೇಳ್ಬೇಕಂತಿಲ್ಲ, ಅವರು ತುಂಬ ನನಗೆ ಸಪೋರ್ಟ್ ಮಾಡ್ತಾರೆ. ಅವರಿಗೆ ಸಹ ತುಂಬ ಖುಷಿಯಾಗಿದೆ. ಯಾಕಂದ್ರೆ ಆವಾಗ ನಾನು ಹೋಗುವಾಗ ಎಲ್ಲ ಅಂಗಡಿಗಳಿಗೆ, ಶಾಪ್ಗಳಿಗೆ ಮತ್ತು ಈ ಮನೆ ಮನೆಗಳಿಗೆ ಹೋಗುವಾಗ ಅವರಿಗೆ ಸಹ ತುಂಬ ಖುಷಿಯಾಗಿದೆ. ನಿನ್ನೆ ಈ ಜಾಣತನಕ್ಕೆ ನಾನು ಮತದಾನ ಕಡ್ಡಾಯವಾಗಿ ಮಾಡ್ತೇನೆ ಹಾಗೆ ಹೇಳುವಾಗ ನನಗೆ ಸಹ ತುಂಬ ಖುಷಿಯಾಗಿದೆ. ಮತದಾರರು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿ. ನಾವು ಮತದಾನ ಮಾಡಿದಾಗ ಮಾತ್ರ ನಮ್ಮ ದೇಶ ಬಲಿಷ್ಠ ರಾಷ್ಟ್ರವಾಗಿ ರೂಪುಗೊಳ್ಳುತ್ತದೆ. ದಯವಿಟ್ಟು ಎಲ್ಲ ಮತದಾರರು ಮತದಾನ ಮಾಡಿರಿ ಮತ್ತು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ. ಕೊನೆಯಾಗಿ ಹೇಳುತ್ತೇನೆ, ಕಡ್ಡಾಯ ಮತ ದೇಶಕ್ಕೆ ಹಿತ.
ಕರ್ನಾಟಕದ ವಿವಿಧೆಡೆ ತನ್ನ ತಂದೆಯೊಂದಿಗೆ ಸಂಚರಿಸಿ ಮತದಾನದ ಕುರಿತು ಜಾಗೃತಿ ಮೂಡಿಸುತ್ತಿದ್ದಾಳೆ. ಮುಂದಿನ ದಿನಗಳಲ್ಲಿ ಗೋವಾ ಹಾಗೂ ದೆಹಲಿಗೆ ತೆರಳಿ ಅಲ್ಲೂ ಜನರಲ್ಲಿ ಅರಿವು ಮೂಡಿಸಲು ಸಿದ್ಧವಾಗಿದ್ದಾಳೆ. ಕನ್ನಡ, ತುಳು, ಇಂಗ್ಲಿಷ್, ಹಿಂದಿ ಮಾತನಾಡುವ ಸನ್ನಿಧಿ ಕೊಂಕಣಿ, ಮಲಯಾಳಂ ಭಾಷೆಯಲ್ಲಿ ಮತದಾನ ಜಾಗೃತಿ ಮೂಡಿಸುವ ಮಾತುಗಳನ್ನು ಕಲಿತಿದ್ದಾಳೆ. ಆಟ ಪಾಠದ ಜೊತೆ ಸಣ್ಣ ವಯಸ್ಸಿನಲ್ಲೇ ಸಮಾಜಮುಖಿ ಕಾರ್ಯಕ್ಕೂ ಧುಮುಕಿರುವ ಸನ್ನಿಧಿಗೆ ಸಾರ್ವಜನಿಕರಿಂದ ಭಾರಿ ಪ್ರಶಂಸೆ ವ್ಯಕ್ತವಾಗ್ತಿದೆ.